ಅವರ ಚುನಾವಣಾ ಪ್ರಚಾರದ ನಂತರ ಕರ್ನಾಟಕದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ಪ್ರವಾಸ ಚುನಾವಣಾ ಪ್ರಚಾರ ಸಭೆಗಳು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಮಂಗಳೂರಿನಲ್ಲಿ ಬೃಹತ್ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಅವರು ಮಾತಾಡಲಿಕ್ಕಿದ್ದಾರೆ ಮಂಗಳೂರಿನ ಗೋಲ್ಡ್ ಪಿನ್ ಸಿಟಿಯ ಆವರಣದಲ್ಲಿ ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಸಾರ್ವಜನಿಕರನ್ನು ಉದ್ದೇಶಿಸಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಚುನಾವಣಾ ಪ್ರಚಾರ ಸಭೆಗಳು ನಡೀತಾ ಇದೆ ಅವತ್ತೇ ಹದಿನಾಲ್ಕನೇ ತಾರೀಕು ಸಂಜೆ ಐದು ಗಂಟೆಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ರೋಡ್ ಶೋದಲ್ಲಿ ಅವರು ಭಾಗವಹಿಸ್ತಾರೆ ಸುಮಾರು ಒಂದು ಗಂಟೆಗಳ ಕಾಲ ರೋಡ್ ಶೋದ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಮುಖಾಂತರ ಉತ್ತರ ಲೋಕಸಭಾ ಕ್ಷೇತ್ರದ ಮತದಾರರ ನಡುವೆ ಅವರು ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ ಮೊದಲ ಹಂತದಲ್ಲಿ ಅಮಿತ್ ಶಾ ಅವರ ಪ್ರವಾಸ ಆಯಿತು ಎರಡನೇ ಹಂತದಲ್ಲಿ ನರೇಂದ್ರ ಮೋದಿಯವರ ಪ್ರವಾಸ ಮೂರು ವಿಷಯವನ್ನು ಇಟ್ಟುಕೊಂಡು ನಾವು ಕರ್ನಾಟಕದಲ್ಲಿ ಚುನಾವಣೆಗೆ ಇದ್ದೇವೆ ಮೊದಲನೇದು ಸುರಕ್ಷಿತ ಭಾರತ ಸಾಂಸ್ಕೃತಿಕ ಭಾರತ ವಿಕಸಿತ ಭಾರತ ಈ ಮೂರು ವಿಷಯಗಳಿಗೆ ದೊಡ್ಡ ಪ್ರಮಾಣದಲ್ಲಿ ನ್ಯಾಯವನ್ನು ಕೊಟ್ಟವಂಥವ್ರು ಮತ್ತು ಹೊಸ ಸ್ವರೂಪವನ್ನು ಕೊಟ್ಟಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಯವರ ಹತ್ತು ವರ್ಷದ ಆಡಳಿತ ಈ ಮೂರು ವಿಷಯವನ್ನು ಇಟ್ಟುಕೊಂಡು ಮನೆ ಮನೆಗೆ ನಾವು ತೆರಳಬೇಕು ಅನ್ನುವಂಥ ಯೋಚನೆಯನ್ನು ಮಾಡ್ತಾ ಇದ್ದೇವೆ ಈ ಹಿನ್ನೆಲೆಯಲ್ಲಿ ಹದಿನಾಲ್ಕನೇ ತಾರೀಕಿನ ನರೇಂದ್ರ ಮೋದಿಯವರ ಕರ್ನಾಟಕದ ಪ್ರವಾಸ ನಮ್ಮ ಇಡೀ ಚುನಾವಣಾ ಕಾರ್ಯಕ್ಕೆ ಒಂದು ಹೊಸ ವೇಗವನ್ನು ಕೊಡುತ್ತೆ ಅಂತ ನಾನು ಭಾವಿಸ್ತೇನೆ ಗೋಲ್ಡ್ ಪಿಂಕ್ ಸಿಟಿನಲ್ಲಿ ನಡೆಯುವಂಥ ದಕ್ಷಿಣ ಕನ್ನಡ ಜಿಲ್ಲಾ ಚುನಾವಣಾ ಪ್ರಚಾರದಲ್ಲಿ ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಸೇರ್ಬೋದು ಅನ್ನುವಂಥ ನಿರೀಕ್ಷೆಗಳು ಮಾಡ್ತಾ ಇದ್ದೇವೆ ಈ ಹಿಂದೆ ಮೋದಿಯವರು ಬಂದಾಗ ಎಷ್ಟು ಜನ ಸೇರಿದ್ರು ಆ ಎಲ್ಲ ದಾಖಲೆಗಳನ್ನು ಮೀರಿ ಈ ವರ್ಷದ ಚುನಾವಣಾ ಪ್ರಚಾರ ಸಭೆ ಮಾಡಬೇಕು ಅಂತೇಳಿ ಈಗಾಗಲೇ ಕಾರ್ಯಕರ್ತರು ನಿಶ್ಚಯ ಮಾಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಇದಕ್ಕೆ ದೊಡ್ಡ ಸಹಕಾರವನ್ನು ಕೊಟ್ಟು ನರೇಂದ್ರ ಮೋದಿಯವರ ಈ ಚುನಾವಣಾ ಪ್ರಚಾರದ ಸಭೆಗೆ ಬರಬೇಕು ಅಂತ ನಾನು ವಿನಂತಿಸ್ತೇನೆ ಸದ್ಯಕ್ಕೆ ಈಗ ಒಂದು ಕ್ಷೇತ್ರ ಅಂದ್ಕೊಂಡಿದ್ದೇವೆ ಈಗ ಮಂಗಳೂರಿನಲ್ಲಿ ರೋಡ್ ಶೋ ಈಗ ತಯಾರಿ ಸಭೆಯಲ್ಲಿ ಕುತ್ಕೊಳ್ತಾ ಇದ್ದೀವಿ ನಿಶ್ಚಯ ಮಾಡ್ತಾ ಇರಲಿಲ್ಲ ಹಾಗೇನಿರಲಿಲ್ಲ ಹಾಗೇನಿರಲಿಲ್ಲ ನಾವು ಕ್ಲಸ್ಟರ್ಗಳಲ್ಲಿ ಪ್ರವಾಸಗಳು ಮಾಡಬೇಕು ಅಂತ ಈಗಾಗಲೇ ಯೋಚನೆಗಳಾಗಿತ್ತು ಮಂಗಳೂರು ಕ್ಲಸ್ಟರಿಗೆ ಪ್ರವಾಸ ಮಾಡಬೇಕು ಅಂತ ನಾವು ಈಗಾಗಲೇ ಕೋರಿಕೆಯನ್ನು ಕೂಡ ಅವರು ಬಳಿ ಮಾಡಿದ್ವಿ ಸಹಜವಾಗಿ ನರೇಂದ್ರ ಮೋದಿಯವರ ಪ್ರವಾಸ ಮಂಗಳೂರಿಗೆ ಸಿಕ್ಕಿದೆ ಯೋಗಿ ಆದಿತ್ಯನಾಥ್ ಅವರ ಪ್ರವಾಸವನ್ನು ಉಡುಪಿ ಅಥವಾ ಇನ್ಯಾದರ ಕಡೆ ಮಾಡಬೇಕು ಅನ್ನುವಂಥ ಚಿಂತನೆಗಳನ್ನು ಕೂಡ ಮಾಡ್ತಾಯಿದ್ದೆ ಸರ್ ಈಗ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಾತಿ ಬಹಳಷ್ಟು ಚರ್ಚೆ ತಮ್ಮ ಸಮುದಾಯದ ಈ ಚುನಾವಣೆ ಯಾವುದೋ ಜಾತಿ ಸಂಘಕ್ಕೆ ನಡೀತಾ ಇರುವಂಥ ಚುನಾವಣೆ ಅಲ್ಲ ಇದಿನ್ಯಾವುದೋ ದೇವಸ್ಥಾನಗಳಿಗೆ ನಡೀತಾ ಇರುವಂಥ ಚುನಾವಣೆಯೂ ಅಲ್ಲ ಇದಿನ್ಯಾರೋ ಸಹಕಾರಿ ಕ್ಷೇತ್ರಕ್ಕೆ ನಡೀತಾ ಇರುವಂಥ ಚುನಾವಣೆಯೂ ಅಲ್ಲ ಇದು ದೇಶದ ಚುನಾವಣೆ ದೇಶಕ್ಕೆ ನರೇಂದ್ರ ಮೋದಿಯವರ ಆಡಳಿತ ಬೇಕು ಅನ್ನುವಂಥದ್ದೇ ಈ ಚುನಾವಣೆಯ ಸಂಪೂರ್ಣವಾದಂಥ ಉದ್ದೇಶ ಇರುವಂಥದ್ದು ಹಾಗಾಗಿ ಇಲ್ಲಿ ಸ್ಥಳೀಯ ಅಭ್ಯರ್ಥಿ ಸ್ಥಳೀಯ ಜಾತಿ ಸ್ಥಳೀಯ ವಿಷಯಗಳು ಇದೆಲ್ಲವೂ ಕೂಡ ಗೌಣ ದೇಶಕ್ಕೆ ನರೇಂದ್ರ ಮೋದಿ ಬೇಕೋ ಆ ಕಾರಣಕ್ಕೆ ಬಿ ಜೆ ಪಿಯನ್ನು ಚುನಾಯಿಸಬೇಕು ಅನ್ನುವಂಥ ವಿನಂತಿಯನ್ನು ನಾವು ಪದೇ ಪದೇ ಮಾಡ್ತಾಯಿದ್ದೀವಿ ಈ ಹಿನ್ನೆಲೆಯಲ್ಲಿಯೇ ಸುರಕ್ಷಿತ ಭಾರತ ಸಾಂಸ್ಕೃತಿಕ ಭಾರತ ವಿಕಸಿತ ಭಾರತ ಈ ಹಿನ್ನೆಲೆಯಲ್ಲಿಯೇ ಈ ಮೂರು ಘೋಷಣೆಗಳನ್ನು ಇಟ್ಕೊಂಡು ಚುನಾವಣೆ ನಡೀತಾ ಇರುವಂಥ ಚುನಾವಣೆಯ ಪ್ರಕ್ರಿಯೆಗಳಿಗೆ ವೇಗವನ್ನು ಕೊಡುತ್ತಾ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮಗಳು ಮುಗಿದ ನಂತರ ಪ್ರಚಾರದ ಅಭಿಯಾನಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಆರಂಭವನ್ನು ಮಾಡ್ತಾಯಿದ್ದೇವೆ ಈ ಸಾರಿ ಬಿಜೆಪಿ ವಿಶೇಷವಾಗಿ ದೊಡ್ಡ ದೊಡ್ಡ ಸಭೆಗಳಿಗಿಂತ ಹೆಚ್ಚಾಗಿ ಮನೆ ಮನೆಗಳಿಗೆ ತೆರಳುವಂಥ ಕಾರ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ ಈ ಹಿನ್ನೆಲೆಯಲ್ಲಿ ರಾಜ್ಯದ ಐವತ್ತ ಎಂಟು ಸಾವಿರ ಬೂತ್ಗಳಲ್ಲಿ ಏಕಕಾಲದಲ್ಲಿ ಏಪ್ರಿಲ್ ಹತ್ತು ಮತ್ತು ಏಪ್ರಿಲ್ ಹನ್ನೊಂದನೇ ತಾರೀಕು ಬೂತ್ ಸಮಿತಿಯ ಸಭೆಗಳನ್ನು ಮಾಡಬೇಕು ಅಂತೇಳಿ ನಾವು ನಿಶ್ಚಯವನ್ನು ಮಾಡಿದೆ ಹೊಸ ಒಂದು ಚುನಾವಣೆಯ ಇತಿಹಾಸದಲ್ಲಿ ಎರಡು ದಿನದ ಅವಧಿಯಲ್ಲಿ ಐವತ್ತೆಂಟು ಸಾವಿರ ಬೂತ್ಗಳಲ್ಲಿ ಒಂದು ರಾಜಕೀಯ ಪಾರ್ಟಿ ಈ ರೀತಿಯಾದಂಥ ಬೂತ್ ಸಮಿತಿಯ ಕಾರ್ಯಕರ್ತರನ್ನು ಅಲ್ಲಲ್ಲೇ ಸೇರಿಸಿ ಚುನಾವಣೆಗೆ ಬೇಕಾದಂತಹ ಸಿದ್ಧತೆಯನ್ನು ಮಾಡ್ತಾ ಇರುವಂಥದ್ದು ಬಹುಶಃ ಮೊದಲನೇ ಬಾರಿ ಐವತ್ತೆಂಟು ಸಾವಿರ ಬೂತ್ಗಳಲ್ಲಿ ಈ ರೀತಿಯಾದಂತಹ ಬೂತ್ ಸಮಿತಿಯ ಸಭೆಗಳನ್ನು ಹತ್ತು ಮತ್ತು ಹನ್ನೊಂದನೇ ತಾರೀಕು ನಾವು ಮಾಡ್ತಾ ಇದ್ದೇವೆ ಮೊದಲ ಹಂತದ ಚುನಾವಣೆಗಳು ಎಲ್ಲಿ ನಡೆಯುತ್ತೆ ಅಲ್ಲಿ ಏಪ್ರಿಲ್ ಹದಿನೈದು ಏಪ್ರಿಲ್ ಹದಿನಾರು ಮತ್ತು ಏಪ್ರಿಲ್ ಹದಿನೇಳು ಹದಿನೈದು ಹದಿನಾರು ಹದಿನೇಳನೇ ತಾರೀಕು ಮೊದಲ ಹಂತದಲ್ಲಿ ಮನೆ ಮನೆ ಪ್ರಚಾರದ ಕಾರ್ಯಕ್ಕೆ ನಾವು ದಿನಾಂಕವನ್ನು ನಿಶ್ಚಯ ಮಾಡಿದೆ ರಾಜ್ಯ ಅಧ್ಯಕ್ಷರಿಂದ ಆದಿಯಾಗಿ ಎಲ್ಲ ಗಣ್ಯರು ಎಲ್ಲ ಜನಪ್ರತಿನಿಧಿಗಳು ಹದಿನೈದನೇ ತಾರೀಕು ತಮ್ಮ ತಮ್ಮ ಬೂತ್ಗಳಲ್ಲಿ ಮನೆ ಮನೆ ಪ್ರಚಾರದ ಕಾರ್ಯವನ್ನು ಆರಂಭ ಮಾಡ್ತಾರೆ ಕೇಂದ್ರ ಸರ್ಕಾರದ ಸಾಧನೆಗಳನ್ನು ಮತ್ತು ನರೇಂದ್ರ ಮೋದಿಯವರ ಸರ್ಕಾರ ಮೂರನೇ ಬಾರಿ ಯಾಕೆ ಬರಬೇಕು ಅನ್ನುವಂಥ ವಿಷಯವನ್ನು ಇಟ್ಟುಕೊಂಡು ಈ ಮೂರು ದಿನಗಳ ಕಾಲ ಮೊದಲ ಹಂತದಲ್ಲಿ ಮನೆ ಮನೆ ಪ್ರಚಾರದ ಕಾರ್ಯವನ್ನು ನಾವು ಮುಗಿಸ್ತಾ ಇದ್ದೇವೆ ಈ ವರ್ಷದ ಚುನಾವಣೆ ನಾವು ಮೂರು ವಿಷಯಗಳನ್ನು ಕೇಂದ್ರೀಕರಿಸಿಕೊಂಡು ಈ ಚುನಾವಣೆಗೆ ಮತದಾರರ ಬಳಿ ನಾವು ಹೋಗ್ತಾ ಇದ್ದೇವೆ ಮೊದಲನೇದು ಸುರಕ್ಷಿತ ಭಾರತ ನರೇಂದ್ರ ಮೋದಿ ಅವರ ಅಧಿಕಾರ ಬಂದ ನಂತರ ಹತ್ತು ವರ್ಷಗಳಲ್ಲಿ ಭಾರತ ಯಾವ ರೀತಿ ಸುರಕ್ಷವಾಗಿದೆ ಭಯೋತ್ಪಾದನಾ ಚಟುವಟಿಕೆಗಳಿಂದ ಮುಕ್ತವಾದಂಥ ದೇಶವನ್ನು ಯಾವ ರೀತಿ ನಿರ್ಮಾಣ ಮಾಡಬಹುದು ಅನ್ನೋದಕ್ಕೆ ಹತ್ತು ವರ್ಷಗಳಲ್ಲಿ ನಮ್ಮ ಸರ್ಕಾರದ ಆಡಳಿತ ವೈಖರಿಯನ್ನ ಜನರಿಗೆ ಮನವರಿಕೆಯನ್ನ ಮಾಡಿಕೊಡೋರಿದ್ದಾವೆ ಎರಡನೇದು ಸಾಂಸ್ಕೃತಿಕ ಭಾರತ ಹತ್ತು ವರ್ಷದ ಅವಧಿಯಲ್ಲಿ ದೇಶವನ್ನ ಸಾಂಸ್ಕೃತಿಕವಾಗಿ ಯಾವ ರೀತಿ ಒಂದು ಮಾಡಬಹುದಾಗಿತ್ತು ಆ ಎಲ್ಲ ಪ್ರಯತ್ನಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಬಿಜೆಪಿ ಸರ್ಕಾರ ಇವತ್ತು ಯಶಸ್ಸನ್ನು ಕಂಡಿರುವಂಥದ್ದು ಬಹು ವರ್ಷಗಳ ಕಾಲ ಇದ್ದಂಥ ರಾಮ ಮಂದಿರದ ನಿರ್ಮಾಣದ ಕಾರ್ಯದಿಂದ ಆರಂಭ ಆಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಸಮಾಜವನ್ನು ಒಂದುಗೂಡಿಸುವಂತಹ ಹಲವು ಸಂಗತಿಗಳಿಗೆ ಒತ್ತನ್ನು ಕೊಡುವಂಥ ಕಾರ್ಯವನ್ನು ಇವತ್ತು ನಮ್ಮ ಸರ್ಕಾರ ಮಾಡಿರುವಂಥದ್ದು ಸಾಂಸ್ಕೃತಿಕ ಭಾರತವಾಗಿ ಭಾರತ ಯಾವ ರೀತಿ ರೂಪುಗೊಳ್ತಾ ಇದೆ ಎನ್ನುವಂಥದ್ದು ಕೂಡ ಎರಡನೇ ವಿಷಯ ಮೂರನೇದು ವಿಕಸಿತ ಭಾರತ ಅಭಿವೃದ್ಧಿಯ ದೃಷ್ಟಿಯಿಂದ ಎಲ್ಲ ಆಯಾಮಗಳಲ್ಲಿ ಈ ಹತ್ತು ವರ್ಷಗಳಲ್ಲಿ ನಾವು ಮಾಡಿರುವಂತ ಕಾರ್ಯಗಳು ನಮ್ಮ ಅಭಿವೃದ್ಧಿಯನ್ನ ಇವತ್ತು ಎಲ್ಲರೂ ಒಪ್ಪಿಕೊಂಡಿರುವಂತದ್ದು ನಮ್ಮೂರಿನ ಶೌಚಾಲಯದಿಂದ ಆರಂಭ ಆಗಿ ಬೇರೆ ಬೇರೆ ಊರುಗಳಲ್ಲಿ ನಿರ್ಮಾಣ ಮಾಡಿರುವಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ತನಕ ನಮ್ಮ ಮನೆಗೆ ಬಂದಿರುವಂತಹ ಗ್ಯಾಸ್ ಸಿಲಿಂಡರ್ನಿಂದ ಹಿಡಿದು ಚಂದ್ರಯಾನದ ತನಕ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಕಸಿತ ಭಾರತಕ್ಕೋಸ್ಕರ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಕೆಲಸವನ್ನು ಮಾಡಿದೆ ಎನ್ನುವಂಥದ್ದು ಈ ರೀತಿ ಸುರಕ್ಷಿತ ಭಾರತ ಸಾಂಸ್ಕೃತಿಕ ಭಾರತ ವಿಕಸಿತ ಭಾರತ ಈ ಮೂರು ವಿಷಯಗಳನ್ನು ಇಟ್ಟುಕೊಂಡೇ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೇವೆ ಇದನ್ನು ಎಲ್ಲ ಹಂತಗಳಲ್ಲಿ ಮತದಾರರಿಗೆ ತಿಳಿಸುವಂಥ ಮತ್ತು ಇದನ್ನು ಜಾಗೃತಗೊಳಿಸುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ ಈ ಎಲ್ಲ ಕಾರ್ಯಗಳಿಗೆ ವೇಗವನ್ನು ಇನ್ನಷ್ಟು ಕೊಡಬೇಕು ಅನ್ನುವ ಕಾರಣಕ್ಕೆ ನಮ್ಮ ಚುನಾವಣಾ ಪ್ರಚಾರಕ್ಕೆ ಕಳೆದ ಬಾರಿ ಸನ್ಮಾನ್ಯ ಅಮಿತ್ ಶಾ ಅವರು ಬೆಂಗಳೂರಿನಲ್ಲಿ ಚುನಾವಣಾ ಪ್ರಚಾರದ ಪ್ರಾರಂಭವನ್ನು ಮಾಡಿದರು ಈಗ ಎರಡನೇ ಹಂತದಲ್ಲಿ ಗೌರವಾನ್ವಿತ ಜಗತ್ತು ಕಂಡಂಥ ಶ್ರೇಷ್ಠ ನಾಯಕ ನರೇಂದ್ರ ಮೋದಿಯವರ ಪ್ರವಾಸ ಕರ್ನಾಟಕಕ್ಕೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಂದಿದೆ ಅವತ್ತು ಮಧ್ಯಾಹ್ನ ಮೂರು ಗಂಟೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರದಲ್ಲಿ ನರೇಂದ್ರ ಮೋದಿಯವರು ಮಾತಾಡಲಿಕ್ಕಿದ್ದಾರೆ ಮಧ್ಯಾಹ್ನ ಮೂರು ಗಂಟೆಗೆ ಮಂಗಳೂರಿನ ಗೋಲ್ಡ್ ಪಿಂಕ್ ಸಿಟಿನಲ್ಲಿ ಬೃಹತ್ ಸಾರ್ವಜನಿಕ ಸಭೆಯನ್ನು ನಾವು ಆಯೋಜನೆಯನ್ನು ಮಾಡ್ತಾ ಇದ್ದೇವೆ ಈ ಹಿಂದೆ ನರೇಂದ್ರ ಮೋದಿಯವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಮಂಗಳೂರಿಗೆ ಬಂದಂಥ ಎಲ್ಲ ದಾಖಲೆಗಳನ್ನು ಮೀರಿ ಜನರನ್ನು ಸೇರಿಸಬೇಕು ಅನ್ನುವಂಥ ನಿಶ್ಚಯವನ್ನು ಜಿಲ್ಲಾ ಸಮಿತಿ ಮಾಡಿಕೊಂಡಿದೆ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಒಂದು ವಿಜಯ ಸಂಕಲ್ಪ ಸಮಾವೇಶದ ರೂಪದಲ್ಲಿ ಈ ಸಮಾವೇಶ ನಡೆಯುತ್ತೆ ಮೂರು ಗಂಟೆಗೆ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂದು ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ ಐದೂವರೆಗೆ ಬೆಂಗಳೂರು ಉತ್ತರದಲ್ಲಿ ರೋಡ್ ಶೋ ಕಾರ್ಯಕ್ರಮದಲ್ಲಿ ನರೇಂದ್ರ ಮೋದಿಯವರು ಭಾಗವಹಿಸ್ತಾರೆ ಸುಮಾರು ಒಂದು ಗಂಟೆಗಳ ಕಾಲ ಬೆಂಗಳೂರಿನ ಉತ್ತರ ಲೋಕಸಭಾ ಕ್ಷೇತ್ರದ ಪ್ರಮುಖ ರಸ್ತೆಗಳಲ್ಲಿ ರೋಡ್ ಶೋ ಕೂಡ ನಡೆಯುತ್ತಿದೆ ಮಧ್ಯಾಹ್ನ ಮೂರು ಗಂಟೆಗೆ ಮಂಗಳೂರಿನ ಕಾರ್ಯಕ್ರಮ ಸಂಜೆ ಐದುವರೆಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ರೋಡ್ ಶೋ ಇದು ಈಗ ಬಂದಿರುವಂಥ ಮೊದಲನೇ ಹಂತದ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ತನ್ಮೂಲಕ ಇನ್ನಷ್ಟು ಈ ಚುನಾವಣೆಗೆ ಇನ್ನಷ್ಟು ವೇಗವನ್ನು ಕೊಡುವಂಥ ಕಾರ್ಯವನ್ನು ನರೇಂದ್ರ ಮೋದಿಯವರು ಮಾಡ್ತಾರೆ ಸಹಜವಾಗಿ ನರೇಂದ್ರ ಮೋದಿಯವರ ಕರ್ನಾಟಕದ ಪ್ರವಾಸ ನಮ್ಮೆಲ್ಲ ಕಾರ್ಯಕರ್ತರಿಗೆ ಹೊಸ ಉತ್ಸಾಹವನ್ನು ಕೊಡುತ್ತೆ ಮತ್ತು ನಾವು ಹದಿನೈದನೇ ತಾರೀಕಿಂದ ಮನೆ ಮನೆಗೆ ಪ್ರಚಾರವನ್ನು ಈಗಾಗಲೇ ನಿಶ್ಚಯ ಮಾಡಿರೋದ್ರಿಂದ ಅವರ ಈ ಕಾರ್ಯಕ್ರಮದ ಸ್ಫೂರ್ತಿ ನಮ್ಮ ಮೂರು ದಿನದ ಅಭಿಯಾನಕ್ಕೆ ಇನ್ನಷ್ಟು ಹೊಸ ರೂಪವನ್ನು ಕೊಡುತ್ತೆ ಅಂತ ನಾನು ಭಾವಿಸ್ತೇನೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಲ್ಲಿಯ ತನಕ ಅತ್ಯಂತ ನಿಯಂತ್ರಣದಲ್ಲಿದ್ದಂಥ ನಕ್ಸಲ್ ಚಟುವಟಿಕೆಗಳು ಇವತ್ತು ಮತ್ತೆ ಗರಿಗೆದಿರುವಂಥದ್ದು ಒಂದು ಆತಂಕದ ಸಂಗತಿ ಕರ್ನಾಟಕದಲ್ಲಿ ಉಡುಪಿಯ ಕೆಲವು ಭಾಗಗಳಲ್ಲಿ ಚಿಕ್ಕಮಗಳೂರಿನ ಕೆಲವು ಭಾಗಗಳಲ್ಲಿ ಶಿವಮೊಗ್ಗದ ಕೆಲವು ಭಾಗಗಳಲ್ಲಿ ನಕ್ಸಲ್ ಚಟುವಟಿಕೆಗಳು ಹತ್ತು ಹದಿನೈದು ವರ್ಷಗಳ ಹಿಂದೆ ಕಾಣಲಿಕ್ಕೆ ಸಿಕ್ಕಿತ್ತು ತುಂಬ ಜನ ನಕ್ಸಲ್ರ ದಾಳಿಯಿಂದನೂ ಸಾವನ್ನಪ್ಪಿದ್ರು ಪೊಲೀಸರ ಎನ್ಕೌಂಟ್ರಿಗೂ ಕೂಡ ನಕ್ಸಲ್ರು ಬಲಿಯಾಗಿದ್ರು ಅದಾದ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ನಿಯಂತ್ರಣವನ್ನು ಸರ್ಕಾರ ಮಾಡಿತ್ತು ಆದರೆ ಈಗ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಮಡಿಕೇರಿ ಜಿಲ್ಲೆನಲ್ಲಿ ನಕ್ಸಲ್ ಚಟುವಟಿಕೆಗಳು ಮತ್ತೆ ಕಾಣಕ್ಕೆ ಸಿಗ್ತಾ ಇದೆ ಅಂತಂದರೆ ಈ ಸರ್ಕಾರದ ಮೃದು ಧೋರಣೆಯೇ ಕಾರಣ ಅಂತ ನಾನು ಅಂದ್ಕೊಳ್ತೇನೆ ಸಮಾಜ ವಿರೋಧಿ ಶಕ್ತಿಗಳನ್ನು ಗಟ್ಟಿಯಾಗಿ ಸದೆಬಡಿಯುವಂಥ ತೀರ್ಮಾನವನ್ನು ಸರ್ಕಾರ ಮಾಡಬೇಕಾಗಿತ್ತು ಹಾಗೆ ಮಾಡದಲೇ ಇರುವಂಥ ಪರಿಣಾಮವಾಗಿ ಮತ್ತೊಮ್ಮೆ ಹಳ್ಳಿಗಳಲ್ಲಿ ನಕ್ಸಲ್ ಚಟುವಟಿಕೆಗಳು ತೀವ್ರಗೊಳ್ತಾ ಇದೆ ಇದು ಸಮಾಜದ ಭದ್ರತೆಯ ದೃಷ್ಟಿಯಿಂದ ಬಹಳ ಅಪಾಯದ ಸಂಗತಿ ಇದನ್ನು ಸರ್ಕಾರ ಅರ್ಥ ಮಾಡಿಕೊಂಡು ತಕ್ಷಣ ಇದನ್ನು ನಿಯಂತ್ರಣ ತರಲಿಕ್ಕೆ ಎಲ್ಲ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಮಲೆನಾಡಿನ ಈ ಭಾಗಗಳಲ್ಲಿ ನಕ್ಸಲರ ಇತ್ತೀಚಿನ ಓಡಾಟಗಳು ಸಹಜವಾಗಿ ಸಮಾಜದಲ್ಲಿ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ ಗೃಹ ಸಚಿವರಾಗಲಿ ಜಿಲ್ಲಾ ಸಚಿವರಾಗಲಿ ಇದ್ರ ಬಗ್ಗೆ ಇಲ್ಲಿಯ ತನಕವೂ ಕೂಡ ಗಮನವನ್ನು ಹರಿಸುತ್ತಲೇ ಇರುವಂತದ್ದು ಕಾಂಗ್ರೆಸ್ಸಿನ ಮೃದು ಧೋರಣೆಯ ಬೆಂಬಲದ ಕಾರಣಕ್ಕೆ ಈ ಚಟುವಟಿಕೆಗಳು ವಿಸ್ತಾರಗೊಳ್ತಾ ಇದೆ ಇದನ್ನು ಹತ್ತಿಕ್ಕಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ ಹೇಳಿದ ಇಲ್ಲಿಯ ತನಕ ನರೇಂದ್ರ ಮೋದಿಯವರ ಕಾರ್ಯಕ್ರಮಗಳು ಚುನಾವಣೆಯ ಸಂದರ್ಭದಲ್ಲಿ ಕೇಂದ್ರ ಮೈದಾನದಲ್ಲಿ ನಡೆದಿತ್ತು ಆ ಎಲ್ಲ ದಾಖಲೆಗಳನ್ನು ಮೀರಿ ಲಕ್ಷಕ್ಕಿಂತ ಹೆಚ್ಚು ಜನ ಬರ್ಬೋದು ಅನ್ನುವಂಥ ನಿರೀಕ್ಷೆಯನ್ನು ಗುರಿಯನ್ನು ಇಟ್ಟುಕೊಂಡು ಇವತ್ತಿನದ ಕೆಲಸ ಕಾರ್ಯಗಳು ಆರಂಭ ಮಾಡ್ತಾ ಇದ್ದಾವೆ ಸದ್ಯಕ್ಕೆ ದಕ್ಷಿಣ ಕನ್ನಡ ಪ್ರಧಾನಮಂತ್ರಿಗಳು ಎಲ್ಲಿ ಎಲ್ಲಿಗೆ ಹೋಗಬೇಕು ಅಂತೇಳಿ ಪಾರ್ಟಿ ನಿಶ್ಚಯ ಮಾಡುತ್ತೆ ಗೆಲುವು ಸೋಲಿನ ಪ್ರಶ್ನೆ ಅಲ್ವೇಲೆ ಇದೆ ದಕ್ಷಿಣ ಕನ್ನಡದ ಸಮುದ್ರದ ಅಲೆಗಳು ಉತ್ತರ ಕರ್ನಾಟಕ ತನಕವೂ ಕೂಡ ಹೋಗಬೇಕು ಹಾಗಾಗಿ ಪಿಯ ಗಾಳಿ ಇಲ್ಲಿಂದ ಪ್ರಾರಂಭ ಆಗಬೇಕು ಅಂತ ಎಸ್ ಸರ್ ಧನ್ಯವಾದ ಹಾಗೇನಿಲ್ಲ ಅವ್ರ ನಾಮಪತ್ರ ಹನ್ನೆರಡನೇ ತಾರೀಕು ಅವ್ರ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ ಸಹಜವಾಗಿ ಯಾವುದಾದ್ರೂ ಅಸಮಾಧಾನಗಳಿದ್ರೆ ಅದನ್ನು ಸರಿ ಮಾಡುವಂತ ಪ್ರಯತ್ನವನ್ನ ಖಂಡಿತ ನಮ್ಮ ಪಾರ್ಟಿ ಮಾಡುತ್ತೆ ಎಲ್ಲರ ಜೊತೆಗೂ ಕೂಡ ನಾವು ಸಂಪರ್ಕದಲ್ಲಿದ್ದೇವೆ ಎಲ್ಲರನ್ನೂ ಈ ಚುನಾವಣಾ ಕಣದಲ್ಲಿ ನಾವು ಇಳಿಸ್ತೇವೆ ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು ಅನ್ನುವಂಥದ್ದು ಎಲ್ಲರ ಮನಸ್ಸಲ್ಲಿ ಇದೆ ಹಾಗಾಗಿ ಸ್ಥಳೀಯವಾಗಿರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ದೇಶವನ್ನು ಎದುರು ನೋಡಿದಾಗ ಅದು ದೊಡ್ಡದೊಂದು ಸನ್ಸಲ್ಲ ಹಾಗಾಗಿ ಎಲ್ಲರೂ ಕೂಡ ಚುನಾವಣಾ ಕಣಕ್ಕೆ ಕೆಲಸ ಕಾರ್ಯಗಳಿಗೆ ಬರ್ತಾರೆ ಎಲೆಕ್ಷನ್ ಸಂಬಂಧವಾಗಲ್ಲ ಈ ಸರ್ಕಾರ ಬಂದಾಗಿನಿಂದ ಈ ರೀತಿಯಾದಂತಹ ಪ್ರವೃತ್ತಿಗಳು ಮತ್ತೆ ನಕ್ಸಲ್ರದ್ದು ವಾದ ಏನು ಅಂತ ಕೇಳಿದ್ರೆ ಕೊನೆಗವರು ಚುನಾವಣೆಯನ್ನು ಬಹಿಷ್ಕರಿಸಿ ಅಂತ ಒಂದಿನ ಹೇಳ್ತಾರೆ ಹಿಂದೆ ಉಡುಪಿನಲ್ಲೂ ಅದೇ ರೀತಿಯಾದಂತಹ ಕರಪತ್ರಗಳನ್ನು ಹಂಚಿ ತನಗೆ ನೆನಪಿದೆ ನನ್ನ ಕ್ಷೇತ್ರದಲ್ಲೇ ಭಾಳ ದೊಡ್ಡ ಪ್ರಮಾಣದಲ್ಲಿ ನಕ್ಸಲ್ ಚಟುವಟಿಕೆಗಳಿದ್ದಿತ್ತು ಹಾಗಾಗಿ ಇದು ಸಮಾಜಕ್ಕೆ ಅಪಾಯ